ಇದ್ದರೇನು ಹತ್ತು ಧನಿ ಕಾಮ ಕ್ರೋಧ ಹಾಕಲಿಲ್ಲ ಗುಣಕಲಿಲ್ಲ ಮುಗುದಿ ಏ ಅಲ್ಲದ ಮಾಡಿ ಬಂದು ಇಲ್ಲದ ಬ್ಯಾನಿ ಅಲ್ಲದ ಮಾಡಿ ಬಂತ ಇಲ್ಲದ ಬ್ಯಾನಿ ಇರುಮನಿಯ ಇರುತ್ತಲ್ಲ ಹಾನಿ ಗುರು ತಿಳಿದ ಗುರುವಿನ ಯಾವ ಕಷ್ಟ ಬರುದಿಲ್ಲ ಸನಿ ಗುರು ತಿಳಿದ ಗುರುವಿನ ನೆನೆ ಯಾವ ಕಷ್ಟ ಬರುದಿಲ್ಲ ಸನಿ ಏರ ಕೋಟಿ ಅವಶ್ಯ ಪಡದ ರವಣ ಎಂತ ದೈವೇ ಕಾಮಕ್ಕಾಗಿಸಿ ತನಕ ಕಾಮಕ್ಕಾಗಿ ಶೀತನ ಆರು ಕೊಟ್ಟ ವಿಷ ಪಡೆದವ ಅದಲ್ಲ ಹಾನಿ ಗುರುತಿಡುದ ಯಾವ ಕಷ್ಟ ಬರುದಿಲ್ಲ ಸನಿ ಯಾಕವ್ರವರಲ್ಲಿ ಹಿರಿಮಗ ಇದ್ದು ದುರ್ಯೋದಿ ಪಾಂಡವರಪ್ಪ ಅಲ್ಲ ಕೊಡುನೆ ಇಲ್ಲ ಅವಾಗೆಂತ ತಮ್ಮರಿಗೆ ಜಗಳ ಹಚ್ಚ ದಶಕ ಕುಣಿ ಮೋಸ ನಿಂತಾದ್ರೊಬ್ಬ ಕುಣಿ ಗುರು ತಿಡುದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ ಗುರು ತಿಡುದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ ಏ ಇಂದ್ರನಲ್ಲಿ ಇತ್ತೋ ಶ್ರೇಷ್ಠ ಐರಾವತಾನೆ ಇಂದ್ರನ ಹೆಂಡತಿ ಸಚ್ಚಿದೇವಿ ಹೆಚ್ಚಾಗಿ ಅವತ್ತಿಗೆ ಲೋಪದಿಂದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ ಗುರುತಿರುದ ಗುರುವಿನ ನೆನೆ ಯಾವ ಕಷ್ಟ ಬರುವುದಿಲ್ಲ ಸನಿ ಹನ್ನೆರಡು ಸಾವಿರ ಶಿಷ್ಯನ ಪಡೆದು ದುರ್ವಾಸ ಮುನಿ ತಪಸಿರಿ ಕುಂತಾರ ಬಂದು ಕಾಸಿ ಗುರುತಿಡದ ಗುರುವಿನ ನೆನೇ ಯಾವ ಕಷ್ಟ ಬರುವುದಿಲ್ಲ ಸನಿ ಗುರು ತಿಡುದ ಗುರುವಿನ ನೆನೇ ಯಾವ ಕಷ್ಟ ಬರುವುದಿಲ್ಲ ಸನಿ